ನಮಸ್ಕಾರ ಎಲ್ಲರಿಗೂ, welcome back my YouTube channel. ನವರಾತ್ರಿಯ ವಿಶೇಷ ಪೂಜೆ ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ಹಾಗೆ ಶ್ರೀ ಶಂಭುಲಿಂಗೇಶ್ವರ ಸ್ವಾಮ್ ಸ್ವಾಮಿಗೆ ವಿಶೇಷ ಅಲಂಕಾರ ಹಾಗೆ ಪೂಜೆಯನ್ನು ನೆರವೇರಿಸಿದ್ದಾರೆ. ಆದರೂ ಸಣ್ಣದೊಂದು ವಿಡಿಯೋ ನಾನು ಮಾಡಿದ್ದೀನಿ. ನಿಮಗೆ ಎಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಶಂಭುಲಿಂಗೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ, ಹಾಗೆ ಮೂರ್ತಿಗೆ ವಿಶೇಷ ಪೂಜೆ ಮಾಡಿದ್ದಾರೆ. ಹಾಗೆ ದೇವಸ್ಥಾನದ ಒಳಗಡೆ ವಿಶೇಷ ಅಲಂಕಾರ ನಡೆದಿದೆ. ಇದು ಆಚೆ ವಿಗ್ರಹನ ಕುಣಿಸಿ ವಿಶೇಷ ಪೂಜೆ ಅಲಂಕಾರ ರಾತ್ರಿ ಸೆವೆನ್ ತರ್ಟಿಗೆ ಮಾಡ್ತಾರೆ. ಇದು ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಒಳಗಡೆ ಇದು ಶಂಭುಲಿಂಗೇಶ್ವರ ರಥ ರಥ ಹಾಗೆ ಅದಾದಮೇಲೆ ಗಣೇಶ ಗಣೇಶನ ಪೂಜೆ ಮತ್ತು ಮಧ್ಯದಲ್ಲಿ ಶಿವಲಿಂಗನ ಪೂಜೆ ನೆರವೇರಿಸಿದ್ದಾರೆ. ಹಾಗೆ ನಂದಿಯ ಪೂಜೆಯನ್ನು ನೆರವೇರಿಸಿದರೆ. ನಂದಿ ಪೂಜೆಯ ನಂತರ ಶಿವಲಿಂಗನ ಪೂಜೆ, ಶಿವಲಿಂಗಗೆ ವಿಶೇಷ ಅಲಂಕಾರವನ್ನು ನೆರವೇರಿಸಿದರೆ. ಹಾಗೆ ಪಕ್ಕದಲ್ಲಿ ದೇವರಿಗೆ ವಿಶೇಷ ಅಲಂಕಾರ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ತುಂಬ thanks, ಧನ್ಯವಾದಗಳು ವಿಡಿಯೋವನ್ನು ನೋಡಿದ್ದಕ್ಕೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ, ನವರಾತ್ರಿ ವಿಶೇಷ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you so much.